ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ.
ಶರಣಂ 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 ದೇವಿ ಕೃಪಾಕರಿ ಪಾಲಿಸ್ವೇನುವರತ ಅಂಬಾ ಶ್ರೀ ಗೌರಿ ಆಲಿಸ್ವೇನುವರತ ಅಂಬಾ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ ಶರಣಂ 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 ದೇವಿ ಕೃಪಾಕರಿ ಆಲಿಸ್ವೇನುವರತ ಅಂಬಾ ಶ್ರೀ ಗೌರಿ ಆಲಿಸ್ವೇನುವರತ ಅಂಬಾ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ.
ನಿನ್ನಯ ಪೂಜೆಗೆ ನಾ ಮಲ್ಲಿಗೆ ತಂದಿರುವೆ, ನಮ್ಮಯ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ. ನಿನ್ನಯ ಪೂಜೆಗೆ ನಾ ಮಲ್ಲಿಗೆ ತಂದಿರುವೆ, ನಮ್ಮಯ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ. ಆಲಿಸ್ವೇನು ವರತ ಅಂಬಾ ಶ್ರೀ ಗೌರಿ, ಆಲಿಸ್ವೇನು ವರತ ಅಂಬಾ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ನಮ್ಮಯ ಬಾಳಲಿ ನೀ ಶಾಂತಿ ತೋರಮ್ಮ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ನಮ್ಮಯ ಬಾಳಲಿ ನೀ ಶಾಂತಿ ತೋರಮ್ಮ. ಆಲಿಸ್ವೇನು ವರತ ಅಂಬಾ ಶ್ರೀ ಗೌರಿ, ಆಲಿಸ್ವೇನು ವರತ ಅಂಬಾ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ, ಆಲಿಸ್ವೇನು ವರತ ಅಂಬಾ ಶ್ರೀ ಗೌರಿ, ಅಂಬಾ ಶ್ರೀ ಗೌರಿ, ಅಂಬಾ ಶ್ರೀ ಗೌರಿ. ಅಮ್ಮ ದುರ್ಗಾ ಮಾತೆ, ಈ ಭೂಮಿಯಲ್ಲಿರುವ ಸಕಲ ಜೀವರಾಶಿಗಳನ್ನು ಕಾಪಾಡುವ ಕರುಣಾಮೂರ್ತಿ ನೀನಾಗಿದೆ ತಾಯಿ, ನೀನಾಗಿದೆಯಾ. ಆದ್ರೆ ಪ್ರತಿನಿತ್ಯ ದಿನ ಬೆಳಗಾದ್ರೆ ಸಾಕು, ಸದಾ ನಿನಗೆ ಹೂವು ಹಣ್ಣು ಹಂಪಲದಿಂದ ನೈವೇದ್ಯವನ್ನು ನೀಡಿ ನಿನ್ನ ಧ್ಯಾನದಲ್ಲಿರುವ ಈ ಅಣ್ಣ ತಂಗಿಯರ ಬಾಳು ಕಣ್ಣೀರಿನ ಕಡಲಾಗಿದೆ ತಾಯಿ, ಕಣ್ಣೀರಿನ ಕಡಲಾಗಿದೆ. ಯಾಕಮ್ಮ, ಯಾಕಿಷ್ಟು ಆ ಬಡವರ ಮೇಲೆ ನಿನ್ನ ಕೋಪ? ಬೇಡ ತಾಯಿ, ಬೇಡ. ಬಡತನದಲ್ಲಿ ದಿನ ಬೆಳಗಾದ್ರೆ ಸಾಕು, ಕಷ್ಟದಲ್ಲಿ ಬೆಂದು ನೊಂದು ಹೋಗಿರುವ ಈ ಅಣ್ಣ ತಂಗಿರ ಬಾಳಿಗೆ ಬೆಳಕಾಗಿ ಅವರ ಬಾಳನ್ನೇ ಉದ್ಧಾರ ಮಾಡಬೇಕು ಅಂತ ನಾನಿನಲ್ಲಿ ಕೇಳ್ಕೋತಾ ಇದ್ದೀನಿ ತಾಯಿ, ನಾನಿಲ್ಲಿ ಕೇಳ್ಕೋತಾ ಇರುವೆ. ಸಾಕಷ್ಟು ವಿದ್ಯೆಯನ್ನು ಕಲಿತು ಪದವೀಧರಾಗಿದ್ದಾನೆ ಆ ನನ್ನ ಅಣ್ಣ. ಆದ್ರೆ ಏನವ ಮಾಡೋದು, ಏನ್ ಮಾಡೋದು? ನೌಕರಿ ಸಿಗದೆ ಲಂಚ ಅನ್ನೋ ಭೂತ ಓ ನನ್ನನ್ನ ಬೆನ್ನ ಹತ್ತಿ ಕಾಡ್ತಾನೆ ಇದೆ. ಹಾಗಾದ್ರೆ ನಮ್ಮಂತ ಬಡವರ ಬಾಳು ಉದ್ಧಾರ ಆಗೋದಾದ್ರೂ ಹೇಗೆ ತಾಯಿ, ಹೇಗೆ? ಈ ನಮ್ಮ ಬಡತನವನ್ನು ದೂರ ಮಾಡಿ ಆದಷ್ಟು ಬೇಗ ನನ್ನ ಅಣ್ಣನಿಗೆ ನಿನ್ನ ದಯದಿಂದ ಒಂದು ನೌಕರಿಯನ್ನು ದಯಪಾಲಿಸುವಂತ ನಾನು ನಿನ್ನಲ್ಲಿ ಕರ ಜೋಡಿಸಿ ಭಕ್ತಿ ಪೂರ್ವಕವಾಗಿ ಬೇಡ್ಕೋತಾ ಇರುವೆ ತಾಯಿ, ಭಕ್ತಿ ಪೂರ್ವಕವಾಗಿ ಬೇಡ್ಕೋತಾ ಇರುವೆ.
ತಂಗಿ, ಮುಗಿಯಿತೇನಮ್ಮ ನಿನ್ನ ಪೂಜೆ ಪುನಸ್ಕಾರ? ಇನ್ನು ಮುಂದೆ ನಾವು ಒಪ್ಪತ್ತಿನ ಕೂಳಿಗಾಗಿ ಪರದಾಡುವ ನಿರ್ಗತಿಕರಲ್ಲಮ್ಮ, ನಿರ್ಗತಿಕರಲ್ಲ.
ಅಣ್ಣ, ನೀನೇನು ಹೇಳ್ತಾ ಇದೀಯ ಅಣ್ಣ? ನೀನೇನು ಹೇಳ್ತಾ ಇದೀಯಾ? ನೀನ್ ಹೇಳೋ ಮಾತಿನ ಅರ್ಥ ನನಗೊಂದು ಅರ್ಥನೇ ಆಗ್ತಾ ಇಲ್ಲ ಅಣ್ಣ, ಅರ್ಥನೇ ಆಗ್ತಾ ಇಲ್ಲ.
ತಂಗಿ, ಅರ್ಥವಾಗದೇ ಇರುವುದು ಬೆಟರ್ ತಂಗಿ. ಇನ್ನು ಮುಂದೆ ಒಟ್ಟಿನಲ್ಲಿ ಬದುಕಿಗೆ ದಾರಿ ತೋರಿದನಲ್ಲ ದೇವರು. ಇನ್ನೇಕೆ ಕಷ್ಟದ ಮಾತುಗಳು ತಂಗಿ, ಇನ್ನೇಕೆ ಕಷ್ಟದ ಮಾತುಗಳು? ತೆಗೆದುಕೊಳ್ಳಮ್ಮ ಈ ಚಿನ್ನದ ಸರವನ್ನು.
ಅಣ್ಣ, ನನಗೆ ನಂಬೋಕೆ ಆಗ್ತಾ ಇಲ್ಲ ಅಣ್ಣ, ನನಗೆ ನಂಬೋಕೆ ಆಗ್ತಾ ಇಲ್ಲ. ಇದು ನೀನು ಸಂಪಾದನೆ ಮಾಡಿದ ಹಣದಿಂದ ತೆಗೆದುಕೊಂಡು ಬಂದ ಸರಣ?
ಹೌದಮ್ಮ, ನಾನೇ ಸಂಪಾದನೆ ಮಾಡಿರೋದು.
ನೋಡೋಣ, ಚೆನ್ನಾಗಿ ಕಾಣ್ತಾ ಇದೆ ತಾನೇ?
ತಂಗಿ, ಅಪ್ಪಟ ಬಂಗಾರದಂತಿರುವ ನನ್ನ ತಂಗಿ ಇರುವಾಗ ಯಾವುದೇ ವಸ್ತುವನ್ನು ಹಾಕಿಕೊಂಡರೆ ಆ ವಸ್ತುಗೆ ಶೋಭೆ ಬರುವುದಮ್ಮ, ಶೋಭೆ ಬರುವುದು.
ಒಟ್ಟಿನಲ್ಲಿ ಏನೇ ಇರಲಿ, ನಮ್ಮ ಕೂಗನ್ನು ಆ ದುರ್ಗಾ ಮಾತೆ ಕೇಳಿ ಒಟ್ಟಿನಲ್ಲಿ ನಮ್ಮ ಕಷ್ಟವನ್ನು ದೂರ ಮಾಡಲಲ್ಲ, ಅಷ್ಟೇ ಸಾಕಣ್ಣ, ಅಷ್ಟೇ ಸಾಕ್ಬಿಡು.
ತಂಗಿ, ಇಷ್ಟು ದಿನ ವರದಕ್ಷಿಣೆ ವರದಕ್ಷಿಣೆ ಎಂದು ಹೇಳುತ್ತಿದ್ದಾರಲ್ಲ, ಇನ್ನು ಮುಂದೆ ಎಷ್ಟು ಬೇಕಾದಷ್ಟು ವರದಕ್ಷಿಣೆ ಕೇಳಲಿ, ನಿನ್ನನ್ನು ಕೊಟ್ಟು ಮದುವೆ ಮಾಡುತ್ತೇನಮ್ಮ.
ನನಗೆ ತುಂಬಾ ಸಂತೋಷವಾಗ್ತಾ ಇದೆ. ನೀನು ಆಡ್ತಿರುವ ಆ ಮಾತುಗಳನ್ನು ಕೇಳ್ತಾ ಇದ್ರೆ, ಈ ಸಮಯದಲ್ಲಿ ಅಪ್ಪ ಅಮ್ಮ ಇದ್ರಿ ಈ ಸಂತೋಷವನ್ನು ನೋಡಿ ತುಂಬಾ ಖುಷಿ ಪಡ್ತಾ ಇದ್ರು ಅಲ್ವೇನಣ್ಣ?
ಯಾಕಮ್ಮ, ನಾನೇನಾದ್ರೂ ನಿನಗೆ ಕೊರತೆ?
ಬಿಡ್ತು ಅಣ್ಣ, ಇನ್ನೊಂದು ಸಾರಿ, ಇನ್ನೊಂದು ಸಾರಿ ಆ ನಿನ್ನ ಬಾಯಿಯಿಂದ ಯಾವತ್ತು ಆ ಮಾತನ್ನು ಉಚ್ಚರಿಸಬೇಡ.
ಹೋಗ್ಲಿ ಬಿಡಮ್ಮ, ಹಾಗೆ ಸುಮ್ಮನೆ ಅಂದೆ. ಈ ಸಂತೋಷದಲ್ಲಿ ಒಂದು ಗೀತೆ ಏನಾದರೂ ಹಾಡೋಣ.
ಸರಿ ಅಣ್ಣ,
ಸ್ವರ್ಗದಲ್ಲಿರುವ ನಮ್ಮ ತಂದೆ ತಾಯಿ ಸಂತೋಷ ಪಡೋಲಿ.
ಆಗ್ಲಿ ಅಣ್ಣ, ನಿನ್ನ ಇಷ್ಟದಂತೆ ಆಗ್ಲಿ. ನಿನ್ನ ಸಂತೋಷವೇ ನನ್ನ ಸಂತೋಷವಾಗಿದೆ.